ನಡುವೆ ಒಂದು ಒಪ್ಪಂದ ಇರುತ್ತೆ ಮುಗಿದು ಸೋಲ್ ಕಂಡಾಗ ಮತ್ತೊಂದು ರೀತಿ ಮಾತುಗಳು ಬರುತ್ತೆ ಇದು ಪ್ರತಿ ಚಿತ್ರದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ನೋಡಿದೀವಿ ಒಂದ್ ಕಡೆ ಅತಿರೇಕ ಹೋಗ್ತಾ ಇದೆ ಇದು ಇಂಡಸ್ಟ್ರಿಯ ಪರಿಸ್ಥಿತಿ ಯಾಕೆ ಅಂತ ಒಬ್ಬರ ಬಗ್ಗೆ ಎಲ್ಲ ಸುಮಾರು ಜನರ ಬಗ್ಗೆ ನೀವು ದೂರ ಕೊಟ್ಟಿರೋದ್ರಿಗೆ ನಾನು ಏನಕ್ಕೆ ಇವತ್ತು ಬರ್ತಿರ್ಲಿಲ್ಲ ನಿಜ ಹೇಳ್ಬೇಕು ಅಂದ್ರೆ ನನಗೆ ಅವಶ್ಯಕತೆ ಇರ್ಲಿಲ್ಲ ಬೇಸಿಕಲಿ ಇವರು ಮಾತಾಡಿರೋದು ಬಂದ್ಬಿಟ್ಟು ತುಂಬಾ ತೀರಾ ಈ ತಾಯ್ದಿರ್ ಬಗ್ಗೆ ಹೆಂಗ್ಸ್ ಅಂದ್ರೆ ಸ್ತ್ರೀ ಅಂದ್ರೆ ತಾಯಿಯಿಂದ ಇದ್ರ ಬಗ್ಗೆ ಮಾತಾಡಿದಾರೆ ತುಂಬಾ ಕೆಟ್ಟದಾಗ ನೀವು ನೋಡಿದೀರಿ ಎಷ್ಟು ಚಂದ ಅಂದ್ರೆ ಅಬ್ಯೂಸ್ ಎಷ್ಟು ಚೆನ್ನಾಗೆ ಎಷ್ಟು ಆಗಿ ಅವನು ಅಂದ್ರೆ ಎಜುಕೇಶನ್ ಇಲ್ದಿರೋ ರೀತಿ ಮಾತಾಡಿದಾರ ಅವರು ವೈ ನಾನು ಕೇಳೋದು ವೈ ಯಾಕೆ ಏನಕ್ಕೆ ನಿಮ್ಗೆ ಚೇಂಬರ್ ಇರ್ಲಿಲ್ವಾ ಚೇಂಬರ್ ಮಾತಾಡ್ಬೋದಾಗಿತ್ತು ಅಲ್ವಾ ನಮಗೂ ಮಾತಾಡಕ್ ಬರ್ತದೆ ಅವ್ರು ಏನ್ ಮಾತಾಡ್ತಾರೆ ಅದಕ್ಕಿಂತ ನೂರಷ್ಟು ಮಾತಾಡ್ತೀನಿ ನಾನು ಬಿಟ್ಟರೆ ಯಾಕಂದರೆ ನಮ್ಮ ಭಾಷೆ ಹುಟ್ಟಿರೋದೇ ಜನ ಜನಪದ ಅಲ್ಲಿಂದ ಮಂಡ್ಯದಲ್ಲಿ ಹುಟ್ಟಿರೋದು ನಾವು ನಾವು ಅವ್ರಿಗಿ ಚೆನ್ನಾಗಿ ಮಾತಾಡ್ತೀನಿ ಈ ಥರ ಲ್ಯಾಂಗ್ವೇಜ್ ಬಟ್ ನಾನು ಆ ಥರ ಕೀಳು ಮಟ್ಟಕ್ಕೆ ಇಳಿಯಲ್ಲ ಯಾವತ್ತೂ ಇಳಿಯಕ್ಕೆ ಹೋಗೋದು ಇಲ್ಲ ನಾನು ಅವ್ರ ಏನೇನೋ ಸ್ಟೇಟ್ಮೆಂಟ್ ಕೊಟ್ಟರು ಏನೇನೋ ಬ ಇದರಾಗಿ ಅದು ಹಂಗೆ ಹಿಂಗೆ ಅದು ಒಬ್ಬರ ಬಗ್ಗೆ ಮಾತಾಡಿದ್ರು ಓಕೆ ನನ್ನೊಬ್ಬನ ಬಗ್ಗೆ ಮಾತಾಡಿದೆ ನಾನು ತಡೆಯಪ್ಪ ನನಗೆ ಅವಮಾನ ಆಯಿತು ಸರಿ ನಾನು ಹೋಗ್ತೀನಿ ಕೋರ್ಟ್ಗೆ ಹೋಗ್ತೀನಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಏನೋ ಮಾತಾಡ್ಬೋದಾಯಿತು ಒಬ್ಬರ ಬಗ್ಗೆ ಇಂಡಸ್ಟ್ರಿ ಪ್ರತಿ ಒಬ್ಬರ ಬಗ್ಗೆ ಮಾತಾಡಿದ್ದಾರೆ ಏನಂತ ನನ್ನ ಬಗ್ಗೆ ಮಾತಾಡಿದ್ದಾರೆ ಎ ಪಿ ಅರ್ಜುನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಅಪ್ಪ ಅವ್ರ ಬಗ್ಗೆ ಮಾತಾಡಿದ್ದಾರೆ ದರ್ಶನವ್ರ ಬಗ್ಗೆ ಮಾತಾಡಿದ್ದಾರೆ ಡಿ ಕೆ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾರೆ ಡಿ ಸಿ ಅಂದರೆ ಸೋ ಮೆನಿ ಸರಿ ಓಕೆ ಅವ್ರವ್ರದ್ದು ಏನೋ ಪರ್ಸ್ನಲ್ ಇದೆ ಅವ್ರವ್ರದ್ದು ಏನೋ ಇರ್ತದೆ ಅವ್ರವ್ರು ಹೇಳ್ಕೊತಾರೆ ತೊಂದರೆ ಇಲ್ಲ ನನಗೇನು ಯಾರು ಇದು ಇಲ್ಲ ಅಭ್ಯಂತರ ಇಲ್ಲ ನನ್ನ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಆಮೇಲೆ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ಬೇಕಾದ್ರೆ ನೀನು ಫಸ್ಟ್ ಆಫ್ ಆಲ್ ಅವ್ರ ಯೋಗ್ಯತೆ ಇರಬೇಕು ನಾನು ಕೇಳೋದು ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಗ್ಯತೆ ಇರಬೇಕು ಆಯ್ತಾ ಇವತ್ತೂ ನೂರು ಜನ ಹಾಕೋ ಕೆಪಾಸಿಟಿ ಆ ದೇವ್ರು ಕೊಟ್ಟಿಯಾನೆ ನಿಮ್ಗಳ ಮುಖಾಂತರ ಆಯ್ತಾ ನಿಮ್ಗಳ ಮುಖಾಂತರ ನೂರು ಜನ ಕೆಪಾಸಿಟಿ ಇದೆ ದೇವ್ರು ಕೊಟ್ಟಿಯೇ ಇವ್ರಿಗೇನು ಯೋಗ್ಯತೆ ಇದೆ ಫಸ್ಟ್ ಆಫ್ ಆಲ್ ತಾಯಿದೀರ್ ಬಗ್ಗೆ ಮಾತಾಡ್ತಾರೆ ಒಬ್ಬ ಪ್ರೊಡ್ಯೂಸರ್ಸ್ಗಳ ಬಗ್ಗೆ ಮಾತಾಡ್ತಾರೆ ಯಾರೋ ಕರಿಯ ಪಾಪ ಎಂಥ ಸಿನಿಮಾ ಇವತ್ತು ವರ್ಷ ವರ್ಷ ರಿಲೀಸ್ ಆಗಿ ದುಡ್ಡು ಆಗುತ್ತೆ ಆ ಒಂದು ಸಿನಿಮಾದಿಂದ ಎಷ್ಟು ಜನ ಮನೆ ಕಟ್ಕೊಂಡಿದ್ದಾರೆ ಎಷ್ಟು ಜನ ಸಂಸಾರಗಳು ಉದ್ದಾರ ಆಗಿದೆ ಅವ್ರಿಗೇನು ಗೊತ್ತು ಬೆಳಿಗ್ಗೆ ಸುರೇಶ್ ಅವರು ಫೋನ್ ಮಾಡಿದ್ರು ನನಗೆ ಎನ್ ಸುರೇಶ್ ಅವರು ಫೋನ್ ಮಾಡ್ಬಿಟ್ಟು ಸರ್ ಏನು ಸರ್ ಹಿಂಗೆಲ್ಲ ಮಾತಾಡೋರೆ ಬರಲಾ ಸರ್ ನಾನು ಪ್ರಶ್ನೆ ಮಾಡಲ್ಲ ಸರ್ ನಾನು ಅಂತ ಇಲ್ಲ ಇಲ್ಲ ಸರ್ ನಾನೇ ಹೋಗ್ತೀನಿ ಚೇಂಬರ್ಗೆ ಹೋಗ್ತೀನಿ ಚೇಂಬರಲ್ಲಿ ಮಾತಾಡ್ತೀನಿ ಸರ್ ನಾನು ಅಂದೆ ಮನೋರ್ ಸರ್ ಫೋನ್ ಮಾಡಿದ್ರು ನನಗೆ ಮನೋಹರ್ ಸರ್ ಫೋನ್ ಬಿಟ್ಟು ಏನು ಸರ್ ಎಲ್ಲ ಊರೇ ಬಿಟ್ಟು ಹೋಗ್ಬಿಟ್ಟು ಅಂತ ಏನೋ ಸ್ಟೇಟ್ಮೆಂಟ್ ಸೇಟ್ಮೆಂಟ್ ಏನು ಸರ್ ಇದ್ದೀನಿ ಅಂತ ಹೇಳಿ ಸರ್ ಅವನಿಗೆ ಯಾನ್ ಸರ್ ಅವನು ಲೂಸಾರ್ ಸರ್ ಅವನು ಅಂತ ಕೇಳ್ತಾರೆ ಅಂದರೆ ಮಾತಾಡುವಾಗ ಮಾತಾಡೋ ಲಿಗಾ ಇಟ್ಕೊಂಡು ಮಾತಾಡಬೇಕು ನಿಂದೆ ಅಷ್ಟಿದೆ ಅಷ್ಟು ಮಾತಾಡಬೇಕು ಅಲ್ವಾ ಪ್ರತಿ ಪ್ರತಿಯೊಬ್ಬನು ಅಷ್ಟೇ ಏನಿದೆ ನನ್ನ ಕರ್ತವ್ಯ ನಾನು ಅಷ್ಟು ಅಷ್ಟು ಮಾತ್ರ ಮಾತಾಡಬೇಕು ಬಟ್ ಅಷ್ಟು ಕೀಳಾಗಿ ಅಷ್ಟು ತಚ್ಚವಾಗಿ ಅಷ್ಟು ಇದಾಗಿ ಯಾರ ಬಗ್ಗೆ ಮಾತಾಡಲೇಬಾರ್ದು ಫಸ್ಟ್ ಆಫ್ ಆಲ್ ಇಸ್ ರಾಂಗ್ ಪುನೀತ್ ರಾಜಕ್ರ ಬಗ್ಗೆ ಮಾತಾಡ್ತಾರೆ ನನ್ನ ದುಡ್ಡು ತಗೊಂಡು ಅವ್ರ ಅದಕ್ಕೆ ಏನ್ರಿ ಮಾತಾಡೋದು ಇದ್ದಾಗ ಮಾತಾಡ್ಬೇಕಾಯ್ತು ಎದುರುಗಡೆ ಹೋಗಿ ಬಗ್ಗೆ ಮಾತಾಡ್ತಾರೆ ಪಾಪ ಅವರು ಜೈಲಲ್ಲಿ ಇದ್ದಾರೆ ಆರಾಮಾಗಿ ಅವ್ರು ಅವ್ರ ಕಷ್ಟ ಅವ್ರಿಗೆ ಗೊತ್ತು ಅವ್ರ ಸಂಸಾರ ಅವ್ರಿಗೆ ಗೊತ್ತು ಇದ್ದಾಗ ಮಾತಾಡ್ಬೇಕಾಗಿತ್ತು ನನ್ನ ಬಗ್ಗೆ ಮಾತಾಡ್ತಾರೆ ಯಾರೋ ನೀನು ಬಾ ಇಲ್ಲಿ ಬಾ ಇಲ್ಲಿ ಬಾ ಬಾ ಬನ್ರಿ ಬನ್ರಿ ಎಲ್ಲಿ ಬರ್ತೀರಾ ಎಲ್ಲಿ ಬರಕ್ ಸಾಧ್ಯ ನೀವು ನನ್ನ ಮನೆ ಚಂದ್ರಲೇವಟು ನನ್ನ ಆಪೀಸ್ ಚಂದ್ರಲೇವಟು ನನ್ನ ತೋಟ ಬಂದು ಮದ್ದೂರು ಇಡೀ ಕರ್ನಾಟಕಕ್ಕೆ ಇಡೀ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಾ ಗುರು ಅಲ್ವಾ ನೀನು ಕರೆದಾಗ ನೀನೇನಾದ್ರೂ ಆ ಥರ ತುಂಬ ನ್ಯೂ ಸೆನ್ಸ್ ಮಾಡಿ ತುಂಬ ನ್ಯೂಸ್ ಸೆನ್ಸ್ ಮಾಡಿದ್ರೆ ನಾನು ಅದಕ್ಕಿಂತ ನ್ಯೂ ಸೆನ್ಸ್ ಮಾಡ್ತೀನಿ ನನಗೆ ದೇವರು ಅಷ್ಟು ಕೆಪಾಸಿಟಿ ಕೊಟ್ಟಿಯಾನೆ ಬಟ್ ಮಾಡಲ್ಲ ಯಾಕೆಂದರೆ ನಿನ್ನಷ್ಟು ಕೀಳಾಗಿ ಇಳಿಯಲ್ಲ ಆ ಥರ ಯಾರು ಮಾಡಬಾರ್ದು ಮಾಡಂಗಿಲ್ಲ ದಯವಿಟ್ಟು ಆಮೇಲೆ ಒಂದು ಏನು ಗೊತ್ತಾ ಸೊ ಅವತ್ತು ಎಲ್ಲರೂ ಮೀ ಮೀಡಿಯಾ ಮೀಡಿಯಾ ಎಲ್ಲ ಇದ್ದೀರ ಸೊ ನಾನು ಎಲ್ಲಾರಿಗೂ ಹೇಳಲ್ಲ ಯಾಕೆಂದರೆ ಅದೊಂದು ತಿಳ್ಕೊಳ್ಳಿ ದಯವಿಟ್ಟು ಯಾರು ನನ್ನನ್ನು ಬೆಟ್ ಮಾಡಿ ತೋರಿಸಲೋಬೇಡಿ ನೀವು ಎಲ್ಲರೂ ಇದ್ದೀರಾ ಯಾರು ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸಿ ಹೇಳ್ತೀನಿ ನಾನು ಯಾವತ್ತು ನಾವು ಯಾವಾಗ ಕೆಟ್ಟದಾಗಿ ಮಾತಾಡ್ತೀವಿ ಯಾರ ಬಗ್ಗೆ ಬೇರೆಯವ್ರ ಬಗ್ಗೆ ನೀವು ಅಲ್ಲೇ ಕ್ವಶನ್ ಕೇಳ್ಬೋದು ನೀವು ಅಲ್ಲೇ ಬೈಬೋದು ಅಲ್ವಾ ಅಲ್ಲೇ ತಿದ್ದು ಹೇಳ್ಬೋದು ಯಾಕಂದರೆ ಸಮಾಜದಲ್ಲಿ ಫಸ್ಟು ನಮ್ಮ ನಮ್ಮಂಥವ್ರನ್ನಾಗಲಿ ಪ್ರತಿಯೊಬ್ಬ ರಾಜಕೀಯ ಆಗಲಿ ಪೊಲಿಟಿಕ್ಸ್ ಏನೇ ಆಗಲಿ ಸಮಾಜದಲ್ಲಿ ಸರಿ ಸರಿದಾರಿಗೆ ಕರ್ಕೊಂಡು ಹೋಗೋದು ಓನ್ಲಿ ಮೀಡಿಯಾ ಇವತ್ತು ನಮ್ಮ ಕರ್ಕೊಂಡು ನೀವು ಚೇರ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ದೀರ ಬಿಕಾಸ್ ಆಫ್ ಯು ನಿಮ್ಮಿಂದಾನೆ ನೀವು ಅಂದರೆ ನಾವೇನೂ ಇಲ್ಲ ಬೇಸಿಕಲಿ ಝೀರೋ ಯಾಕಂದ್ರೆ ತಲುಪ್ಸಿದ್ರೆ ಮನೆ ಮನೆ ಮನೆಗೆ ಇವ್ನ ಪ್ರೇಮ್ ಏ ಇವ್ರು ಪುನೀತ್ ರಾಜ್ ಕುಮಾರ್ ಇವರು ದರ್ಶನ್ ಕಣೇ ಇವರು ಕಿಚಾ ಸುದೀಪ್ ಕಣೆ ಅಂತ ತಲುಪ್ಸಿದ್ರೆ ಮನೆ ಮನೆಗೆ ಸೊ ನಿಮ್ಗೆ ಅಧಿಕಾರ ಇದೆ ಕೇಳೋ ಅಧಿಕಾರನೂ ಇದೆ ಹೇಳೋ ಅಧಿಕಾರನೂ ಇದೆ ಅಂಥದ್ರಲ್ಲಿ ಆ ಥರ ಯಾರಾದರೂ ಕೇಳಿದಾಗ ಆ ಥರ ತುಂಬ ನ್ಯೂ ಸೆನ್ಸ್ ಮಾತಾಡಿದಾಗ ದಯವಿಟ್ಟು ನೀವು ಕ್ವಶನ್ ಮಾಡಿ ದಯವಿಟ್ಟು ಕ್ಯಾಮ್ರಾ ಕ ಆಫ್ ಮಾಡ್ಬಿಟ್ಟು ಬೈದ್ಬಿಟ್ಟು ಹೋಗ್ಬಿಡ್ಬೋದು ನೀವುಗಳು ಅಲ್ವಾ ಯಾಕೆ ಮಾಡಲ್ಲ